ನಮ್ಗೆ ಗೊತ್ತಾಗಲ್ಲ. ಪ್ಯಾಸೆಂಜರು ಅಷ್ಟೇ, ಪ್ಯಾಸೆಂಜರ್ ಅವರಿಂದ ನಾವು ಅನ್ನ ತಿಂತೀವಿ ಅಂತ ಹೇಳಿ ಅವ್ರಿಗೆ ಕರೆಕ್ಟಾಗಿ ನಾವು ಸರ್ವಿಸ್ ಕೊಡ್ತೀವಿ, ಕರ್ಕೊಂಡು ಹೋಗಿ ಬಿಡ್ತೀವಿ. ಆದ್ರೆ ಆಟೋ ಚಾಲಕರಲ್ಲಿ ಆಟೋದಲ್ಲಿ ಏನಾದ್ರೂ ಅವ್ರ ಹಣ ಬಿಡೋದಾಗ್ಲಿ, ಏನಾದ್ರೂ ವಸ್ತುಗಳು ಬಿಡೋದಾಗ್ಲಿ, ಮತ್ತೆ ರಿಟರ್ನ್ ಕೊಡೋದು ಅದು ಯಾವುದು ನಮ್ಮ ಇದ್ರಲ್ಲಿ ಬರೋದಿಲ್ಲ ಅಲ್ವಾ? ಹಾಗಾಗಿ ನಾವು ಒಂದು ಪೀಸ್ ಆಟೋ ಸಂಘಟನೆಯನ್ನು ಕಟ್ಟಬೇಕು. ಆಟೋ ಚಾಲಕರ ಉಳಿವಿಗಾಗಿ, ಆಟೋ ಚಾಲಕರನ್ನ ರಕ್ಷಣೆಗಾಗಿ, ಆಟೋ ಚಾಲಕರು ಪೊಲೀಸ್ ಇಲಾಖೆಯಿಂದ ಆಗ್ಲಿ, ಆರ್ ಟಿ ಒ ಇಲಾಖೆಯಿಂದ ಆಗ್ಲಿ, ಇಲ್ಲ ಮಾಪನ ಶಾಸ್ತ್ರ ಇಲಾಖೆಯಿಂದ ಆಗ್ಲಿ ಏನಾದ್ರು ತೊಂದರೆ ಬಂದಲ್ಲಿ ಸಂಘಟನೆ ಒಂದು ಇರಬೇಕು ಅಲ್ವಾ? ಸಂಘಟನೆ ಒಂದಿದ್ರೆ ಏನೇ ಒಂದು ಚಾಲಕರಿಗೆ ತೊಂದರೆ ಆದಾಗ ನಾವೆಲ್ಲರೂ ನಿಂತ್ಕೊಂಡು ಆ ತೊಂದರೆಯನ್ನ ಬಗೆಹರಿಸ್ಕೋಬಹುದು ಅಂತ ಹೇಳಿ ನಾವು ಒಂದು ಸಂಘಟನೆಯನ್ನ ಇರ್ಬೇಕು, ಸಂಘಟನೆ ಮೆಂಬರ್ಶಿಪ್ ತಗೊಂಡಿರ್ಬೇಕು. ಈ ಸಂಘಟನೆ ಹನ್ನೊಂದು ವರ್ಷದ ಮುಂಚೆ ಯಾವ ತರ ಓಪನಿಂಗ್ ಆಯ್ತು ಅಂತ ಹೇಳಿದ್ರೆ, ಈ ಒಂದು ಲವರ್ಸ್ ಡೇ ಅಂತ ಹೇಳಿದೆ, ಮದರ್ಸ್ ಡೇ ಅಂತ ಹೇಳಿದೆ ಅಲ್ವಾ? ಇದೆಯಲ್ಲ, ಮದರ್ಸ್ ಡೇ ಇದೆ, ಲವರ್ಸ್ ಡೇ ಇದೆ, ಬೇರೆ ಬೇರೆ ಡೇ ಡೇ ಎಲ್ಲ ಇದೆ. ಆದ್ರೆ ಆಟೋ ಡೇ ಅಂತ ಹೇಳಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಅನಿಲ್ ಶೆಟ್ರು ಅಂತ ಹೇಳಿ ಸಂಸ್ಥಾಪಕರು ಅಧ್ಯಕ್ಷ ಅಧ್ಯಕ್ಷರಿದ್ದಾರೆ. ಅವ್ರ ಮೈಂಡ್ ಅಲ್ಲಿ ಬಂತು ಏನಂದ್ರೆ, ಆಟೋ ಚಾಲಕರಿಗೆ ಶಂಕರ್ ನಾಗ್ ಅಂತ ಹೇಳಿದ್ರೆ ಇಷ್ಟ ಅಲ್ವಾ? ಆಟೋ ಚಾಲಕರು ಅಂತ ಹೇಳಿದ್ರೆ ಶಂಕರ್ ನಾಗ್ ಅಂದ್ರೆ ಅವ್ರ ದೇವ್ರ ತರ ನಾವು ನೋಡ್ತೀವಿ ಒಂದ್ ರೀತಿನಲ್ಲಿ ಅಲ್ವಾ? ಅವರೇ ಹೀರೋ. ಆ ಒಂದು ಪಿಕ್ಚರ್ ಮಾಡಿದಾಗ ಆಟೋ ಚಾಲಕರು ಯಾವ ರೀತಿನಲ್ಲಿ ಇದ್ದಾರೆ, ಆಟೋ ಚಾಲಕರ ಏಳ್ಗೆ ಏನು ಅಂತ ಹೇಳಿ ಅವರು ತೋರಿಸ್ಕೊಟ್ಟಿದ್ದೆ ಶಂಕರ್ ನಾಗ್ ಅವರು. ಹಾಗಾಗಿ ಶಂಕರ್ ನಾಗ್ರವರ ಹುಟ್ಟಿದ ದಿನಾಂಕ ಒಂಬತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಬರುತ್ತೆ. ಪ್ರತಿ ಹನ್ನೊಂದನೇ ತಿಂಗಳಿಗೆ ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಬರುತ್ತೆ ಹನ್ನೊಂದನೇ ತಿಂಗಳಿನಲ್ಲಿ ಅಲ್ವಾ? ನವೆಂಬರ್ನು ಒಂಬತ್ತನೇ ತಾರೀಕು ಬರುತ್ತೆ. ಆ ದಿವಸ ನಾವು ಆಟೋ ಡೇ ಅಂತ ಹೇಳಿ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಆಟೋ ಡೇ ಫಂಕ್ಷನ್ ಯಾವ ರೀತಿನಲ್ಲಿ ಮಾಡ್ಬೇಕು ಅಂತ ಹೇಳಿದಾಗ ಒಂದು ಸುಮಾರು ಒಂದು ಐನೂರು ಕೆಜಿ ಕೇಕು ಆಟೋ ಆಟೋ ರಿಕ್ಷಾ ರೂಪದಲ್ಲಿ ಕೇಕ್ ಅನ್ನ ಮಾಡಿ ಕೇಕ್ ಕಟಿಂಗ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಆ, ಯಾವ ಪಾರ್ಕ್ ಅದು? ಫ್ರೀಡಂ ಪಾರ್ಕ್. ಫ್ರೀಡಂ ಪಾರ್ಕ್ ನಲ್ಲಿ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ಚಾಲಕರಿಗೆ ಸೇರಿಸಿ ಬೆಂಗಳೂರು ನಗರದಲ್ಲಿ ಎಷ್ಟು ಸಂಘಟನೆಗಳಿದೆ, ಆದರ್ಶ ಸಂಘಟನೆ ಇದೆ, ಎ ಆರ್ ಡಿ ಇದೆ, ಬೇರೆ ಬೇರೆ ಜೈ ಕರ್ನಾಟಕ ಇದೆ, ರಕ್ಷಣಾ ವೇದಿಕೆ, ಎಲ್ಲಾ ಸಂಘಟನೆ ಮುಖಂಡರಿಗೂ ಎಲ್ಲ ಸೇರಿಸಿ, ಎಲ್ಲಾ ಚಾಲ ಚಾಲಕರಿಗೂ ಸೇರಿಸಿ ಆ ಒಂದು ಆಟೋ ಕಟಿಂಗ್ ನಲ್ಲಿ ಆಟೋ ಒಂದು ಐನೂರು ಕೆಜಿ ಕೇಕ್ ಮಾಡಿ ಅದನ್ನ ಉದ್ಘಾಟನೆ ಮಾಡಿದ್ದು ನಮ್ಮ ದಿವಂಗತ ಅಂಬರೀಶ್ ರವರು, ಡಬಲ್ ಸ್ಟಾರ್ ಅಂಬರೀಶ್ ರವರು ಬಂದು ಅದನ್ನ ಉದ್ಘಾಟನೆ ಮಾಡಿದ್ರು. ಮತ್ತೆ ಸುದೀಪ್ ಅವರು, ಫಿಲಿಂ ಮಿನಿಸ್ಟರ್ ನಮ್ಮ ಸುದೀಪ್ ಅವರು ಇದಾರಲ್ಲ, ಅವರು ಉಸ್ತುವಾರಿಯಾಗಿ ರಾಯಭಾರಿಯಾಗಿ ಅವರು ಸಹ ಬಂದು ಅದನ್ನ ಓಪನಿಂಗ್ ಮಾಡಿದ್ರು. ಆ ಟೈಮ್ನಲ್ಲಿ ಹನ್ನೊಂದು ವರ್ಷದ ಮುಂಚೆ ಆಟೋ ಡೇ ಅಂತ ಹೇಳಿ ಮಾಡಿದಾಗ ಆ ಏಳು ಜನ ಆಟೋ ಚಾಲಕರಿಗೆ ಚಿನ್ನದ ಪದಕವನ್ನ ಕೊಟ್ವಿ. ಯಾಕೆ ಕೊಟ್ವಿ? ಒಬ್ಬ ಚಾಲಕ ಏನೇ ಆಗ್ಲಿ, ಆ ಚಾಲಕ ಏನಾದ್ರೂ ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಏನಾದ್ರೂ ವಸ್ತುಗಳು ಬಿಟ್ಟಿದ್ರೆ, ಇಲ್ಲ ಪ್ಯಾಸೆಂಜರ್ ಏನಾದ್ರೂ ರಾತ್ರಿ ಹೊತ್ತು ಇದ್ರೆ, ನೋಡಿ ಒಂದು ರಾತ್ರಿ ಕೆಂಗೇರಿಯಿಂದ ಮುಂದೆ ಎಲ್ಲೋ ಲೇಡೀಸ್ ಒಂದು ಹುಡುಗಿ ಎಲ್ಲೋ ಹೊರಗಡೆ ಹೊರಗಡೆ ಊರಿಂದ ಬಂದಿರ್ತಾಳೆ, ಮಹಾರಾಷ್ಟ್ರ ಕಡೆಯಿಂದ. ಆ ಹುಡುಗಿ ಅಲ್ಲಿಂದ ಕನಕಪುರ ರೋಡ್ಗೆ ಬರಬೇಕು. ಆದ್ರೆ ಅವರು ಗಾಬರಿ ಆಗಿದ್ರೆ ಯಾವ್ದು ಆಟೋಗಳಿಲ್ಲ, ಯಾವ್ದಿಲ್ಲ. ನಮ್ಮ ಆಟೋ ಚಾಲಕರು ಒಬ್ರು ಬರ್ತಾರೆ, ಅವಾಗ ಕೇಳಿದಾಗ ಫೋನಲ್ಲಿ ಮಾತಾಡ್ಬಿಟ್ಟು ಇಲ್ಲಿ ಕರ್ಕೊಂಡ್ ಬನ್ನಿ ಅಂದಾಗ ಅವ್ರ autodriver ಕರ್ಕೊಂಡೋಗಿ ಕನಕಪುರ ರೋಡ್ಗೆ ದೂರ, ಅದನ್ನು ಎಲ್ಲಿ ನಮ್ಮ ಕೋನ್ಕೊಂಡೆ ಕ್ರಾಸ್ ಬಿಟ್ಟು ಇನ್ನ ಮುಂದಕ್ಕೆ ಅಲ್ಲಿ ಹೋಗಿ ಕರೆಕ್ಟಾಗಿ ರಾತ್ರಿ ಎರಡು ಗಂಟೆನೋ ಮೂರು ಗಂಟೆಗೆ ಕಾರಣಾಂತರದಿಂದ ಬಂದಿರ್ತಾರೆ. ಅವ್ರ ಲಗೇಜ್ ಸಮೇತ ತಗೊಂಡೋಗಿ ಮನೆಯಲ್ಲಿ ಬಿಟ್ ಬಿಟ್ಟಾಗ ಅವರು ಕ್ಲೀನಾಗಿ ಕರ್ಕೊಂಡೋಗಿ ಬಿಟ್ಟಾಗ ಏನ್ ಅಮೌಂಟ್ ಇದೆ ಅಷ್ಟೇ ತಗೊಂಡ್ ಬಿಟ್ಟಾಗ ಅವರು ಮಹಾರಾಷ್ಟ್ರದಲ್ಲಿ ಯಾವುದೋ ಒಂದು ಇದಿದೆ, ಸಂಘಟನೆ ಇದೆ, ಅವ್ರಿಗೆ ಹೇಳಿದಾಗ ಅವ್ರು ವಿಡಿಯೋ ಮಾಡಿ ಬೆಂಗಳೂರಿನಲ್ಲಿ ಈ ರೀತಿನಲ್ಲಿ ಆಟೋ ಚಾಲಕರು ನಮ್ಗೆ ಸೇವೆಯನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿದಾಗ ಅದನ್ನ public relation officer police commissioner ಆಫೀಸ್ನಲ್ಲಿ ಅದು ದಾಖಲೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಇಂದ ಅವ್ರಿಗೂ ಒಂದು ಸರ್ಟಿಫಿಕೇಟ್ ಅನ್ನ ಕೊಟ್ಟಿರ್ತಾರೆ. ಅದನ್ನ ಪೊಲೀಸ್ ಕಮಿಷನರ್ ಆಫೀಸ್ ನಲ್ಲಿ ಪಿ ಆರ್ ಅಂತ ಆಫೀಸ್ ಒಂದು ಕ್ಯಾಬಿನ್ ಇದೆ, ಪಬ್ಲಿಕ್ ರಿಲೇಷನ್ ಆಫೀಸರ್ ಅಂತ ಹೇಳಿ ಅಲ್ಲಿ ಒಂದು ದಾಖಲೆ ಇರುತ್ತೆ. ಆಟೋ ಚಾಲಕರು ಯಾರಿಗಾದ್ರೂ ವಸ್ತು ಕೊಟ್ಟಿದ್ರೆ ಎಲ್ಲಾ ಪೊಲೀಸ್ ಸ್ಟೇಷನ್ ಇಂದನೂ ಸಹ ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟಿರ್ತಾರೆ. ಅದನ್ನ ನಾವು ಪರಿಗಣಿಸಿ ನೋಡಿ ನೋಡಿ ಆಮೇಲೆ ಎಷ್ಟು ಏಳು ಜನ ಆಟೋ ಚಾಲಕರು ಈ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಆಟೋ ಚಾಲಕರಿಗೆ ನಾವು ಚಿನ್ನದ ಪದಕವನ್ನ ಕೊಟ್ಟಿರ್ತೀವಿ. ಅದೇ ರೀತಿಯಲ್ಲಿ ಪ್ರತಿ ವರ್ಷನೂ ಸಹ ಆಟೋ ಚಾಲಕರ ದಿನಾಚರಣೆ, ಆಟೋ ಹಬ್ಬ ಅಂತ ಹೇಳಿ ಮಾಡಿಕೊಂಡು ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ. ಆ ವರ್ಷ ಆ ಒಂದು ಒಂಬತ್ತನೇ ತಾರೀಕು ನವೆಂಬರ್ ತಿಂಗಳಿನಲ್ಲಿ ಮಾಡ್ತೇವೆ. ಮತ್ತೆ ಪ್ರತಿ ವರ್ಷನೂ ನಮ್ಮ ಜೊತೆಗೆ ಸುದೀಪ್ ಅವರು ಬಂದಿದ್ರು, ಶಿವರಾಜ್ ಕುಮಾರ್ ಅವರು ಬಂದಿದ್ರು ರಾಯಭಾರಿಯಾಗಿ. ಅವ್ರಿಗೆ ನಾವು ದುಡ್ಡು ಕೊಡೋದಿಲ್ಲ, ಬರೇ ನಾವು ರಘು ಅವರು ಟೀಮ್ ನಾವೆಲ್ಲ ಹೋಗಿ ಈ ತರ ಒಂದು ಇದೆ ಶಂಕರ್ನಾಗ್ರವರ ಹುಟ್ಟಿದ ಹಬ್ಬದಲ್ಲಿ ಆಟೋ ಚಾಲಕರ ಆಟೋ ಡೇ ಮಾಡ್ತಾ ಇದೀವಿ ಅಂದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರು ಒಪ್ಕೊಂಡು ಬಂದ್ ಬಂದಿರ್ತಕ್ಕಂಥದ್ದು. ಸುದೀಪ್ ಅವರು ಬಂದಿದ್ದಾರೆ, ಶಿವರಾಜ್ ಕುಮಾರ್ ಅವರು ಬಂದಿದ್ದಾರೆ, ದುನಿಯಾ ವಿಜಯ್ ಅವರು ಬಂದಿದ್ದಾರೆ, ಸುಮಾರು ಜನ ಬಂದಿದ್ದಾರೆ, ಎಲ್ಲ ನಮ್ಮ ಹೀರೋಗಳು ಎಲ್ಲ ಬಂದಿರತಕ್ಕಂಥದ್ದು. ಮತ್ತೆ ಆ ಟೈಮ್ನಲ್ಲಿ ನಮ್ಮ ಏನು ನೀವು ಇಲ್ಲಿ ಒಂದು ರಕ್ತ ದಾನ ಮಾಡೋದು ಆಗ್ಲಿ, ಇಲ್ಲ ಹೆಲ್ತ್ ಚೆಕಪ್ ಆಗ್ಲಿ, ಅದೆಲ್ಲ ಇರುತ್ತೆ ಅವತ್ತು. ಮತ್ತೆ ಎಲ್ಲರೂ ಟಿಫನ್ ಮಾಡ್ತೀವಿ, ಎಲ್ಲ ಸೇರಿ ಸಾವಿರಾರು ಜನ ಚಾಲಕರು ಸೇರಿ ಮಧ್ಯಾಹ್ನ ಊಟನೂ ಮಾಡ್ತೀವಿ. ಮತ್ತೆ ಸಂಜೆ ಹೊತ್ತು ನಮ್ಮ ಚಾಲಕರ ಮಕ್ಕಳು ಯಾವ ಯಾವ ರೀತಿನಲ್ಲಿ ಸ್ಕೂಲಲ್ಲಿ ಓದಿರ್ತಕ್ಕಂಥದ್ದವರು ಅವ್ರು ಡ್ಯಾನ್ಸ್ ಮಾಡೋದಾಗ್ಲಿ, ಇಲ್ಲ ಅವ್ರದ್ದು ಏನೋ ಟ್ಯಾಲೆಂಟ್ಗಳು ಏನಿದೆ ಆ ಟ್ಯಾಲೆಂಟ್ಗಳು ಎಲ್ಲ ಮಕ್ಕಳು ಆ ಸ್ಟೇಜ್ ಮೇಲೆ ನಮ್ಮ ಆಟೋ ಚಾಲಕರ ಮಕ್ಕಳೇ ಅಲ್ಲ ಆ ಸ್ಟೇಜ್ ಎಲ್ಲ ಅಲಂಕಾರ ಮಾಡಿ ಎಲ್ಲ ಇದ್ ಮಾಡ್ತಾರೆ. ಅವ್ರಿಗೂ ಸಹ ಇದ್ ಅವ್ರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಒಂದು ಆಗ್ತದೆ. ಮತ್ತೆ ಏನು ಅಂತ ಹೇಳಿದ್ರೆ ಆಟೋ ಚಾಲಕರಿಗೆ ಎಷ್ಟು ಸಾವಿರ ಜನ ಸೇರ್ತಾರೆ ಅಷ್ಟು ಜನಕ್ಕೂ ನಾವು ಯೂನಿಫಾರ್ಮ್ ನ ವಿತರಣೆಯನ್ನ ಮಾಡ್ತೀವಿ. ಏಳು ಜನಕ್ಕೆ ಗುರುತಿಸಿ ಅವ್ರಿಗೆ ಚಿನ್ನದ ಪದಕವನ್ನ ಕೊಡ್ತೀವಿ. ಒಂದೇನಂದ್ರೆ ಆಟೋ ಚಾಲಕರ ಏಳಿಗೆಗೆ ಆಟೋ ಡೇ ಅಂತ ಹೇಳಿ ಮಾಡಿದ್ದು ನಮ್ಮ ಪೀಸ್ ಆಟೋ ಸಂಘಟನೆ. ಹಾಗಾಗಿ ಈ ಪೀಸ್ ಆಟೋ ಸಂಘಟನೆಗೆ ಚನ್ನಪಟ್ಟಣದಲ್ಲಿ ನಮ್ಮ ರಾಮಕೃಷ್ಣ ಅವರು ಮತ್ತೆ ಅವ್ರ ತಂಡದವರು ಎಲ್ಲರೂ ಸೇರಿ ಬಂದು ಪೀಸ್ ಆಟೋ ಸಂಘಟನೆ ಚನ್ನಪಟ್ಟಣದಲ್ಲಿ ಓಪನ್ ಆಗ್ಬೇಕು ಅಂತ ಹೇಳಿ ಕೇಳಿದಾಗ ನಮ್ಮ ರಾಜ್ಯಾಧ್ಯಕ್ಷರು Raghunarayanagowda ಅವರ ಹತ್ರ ನಾವೆಲ್ಲ ಕೂತ್ಕೊಂಡು ಮಾತಾಡಿದಷ್ಟೇ. ಒಂದು ಚನ್ನಪಟ್ಟಣದಲ್ಲಿ ಆಟೋ ಚಾಲಕರಿಗೆ ನಮ್ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಅಂತ ನಾವು ಮಾಡ್ತೀವಿ ಅಲ್ವಾ, ಮೀರಿ ಅಲ್ಲ, ನಮ್ ಕೈನಲ್ಲಿ ಏನ್ ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ನಾವು ಸಪೋರ್ಟ್ ಮಾಡ್ತೀವಿ. ನೀವು ನಮ್ ಜೊತೆಗಿರಿ, ನಾವು ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ.
ಮತ್ತೆ ಒಂದ್ ಹೇಳಿದ್ವಿ, ಇಲ್ಲಿ ಚನ್ನಪಟ್ಟಣದಲ್ಲಿ ಯಾರು ಮುಖಂಡರುಗಳಿದ್ದಾರೆ ಅವ್ರಿಗೆಲ್ಲ ಬಿಟ್ ಮಾಡೋದಲ್ಲ, ಅವ್ರಿಗೆಲ್ಲ ಜೊತೆಗೆ ತಗೊಂಡ್ ಮಾಡ್ಬೇಕು. ಅವರೆಲ್ಲ ಇದ್ರೆ ಅವರು ನಾವೆಲ್ಲ ಸೇರಿದ್ರೆ ಮಾತ್ರ ಈ ಸಂಘಟನೆಗೆ ಒಂದು ಬೆಲೆ ಇರುತ್ತೆ. ಚನ್ನಪಟ್ಟಣ ನಗರಕ್ಕೆ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಒಂದು ಕೊಡುಗೆ ಇರುತ್ತೆ. ಜನಗಳಿಗೆಲ್ಲ ಒಂದು ಪೀಸ್ ಆಟೋ ಅಂತ ಹೇಳಿದ್ರೆ ಏನು ಅಂತ ಹೇಳಿ ಗೊತ್ತಾಗ್ತದೆ ಅಂತ ಹೇಳ್ತಕ್ಕಂಥದ್ದು ಇವತ್ತು ಸೇರಿರ್ತಕ್ಕಂಥ ಒಂದು ವೇದಿಕೆಯನ್ನ ಇವತ್ತು ನಾವು ಆಟೋ ಚಾಲಕರ ಸಂಘಟನೆ ಏನು ಪೀಸ್ ಆಟೋ ಸಂಘಟನೆ ಇದೆ ಅದನ್ನ ಉದ್ಘಾಟನೆ ಮಾಡಬೇಕು. ಮತ್ತೆ ಯಾರ್ಯಾರು ಮೆಂಬರ್ಶಿಪ್ ಆಗಿದ್ದೀರಿ ಅವ್ರಿಗೆಲ್ಲ I D card ನ ವಿತರಣೆ ಮಾಡಬೇಕು, ಮತ್ತೆ ಯೂನಿಫಾರ್ಮ್ ನ ಅವ್ರಿಗೆಲ್ಲರಿಗೂ ಹಂಚ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡಿದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬೆಂಗಳೂರು ನಗರದಿಂದಾನು ಬಂದಿದ್ದೀರಿ, ಮತ್ತೆ ಚನ್ನಪಟ್ಟಣ ಅಕ್ಕಪಕ್ಕದಿಂದ ಎಲ್ಲ ಚಾಲಕರಿಗೆ ಮತ್ತೆ ಎಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ಸಹ ನಾನು ಸ್ವಾಗತವನ್ನ ಕೋರಿ ಈ ಸಭೆಯನ್ನ ಉದ್ಘಾಟನೆ ಮಾಡ್ಲಿಕ್ಕೋಸ್ಕರ ದೀಪವನ್ನ ಬೆಳಗಿಸಿ ಶುರು ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಮುಂದೆ ಬರಬೇಕು ಅಂತ ಹೇಳಿ ಕೇಳ್ಕೊತೀನಿ. ಮತ್ತೆ ಮಹಿಳೆ ಮಹಿಳೆ ಚಾಲಕಿಯರು, ನಾವು ಮುಂಚೆನೆ ಹೇಳ್ಬೇಕು, ಮಹಿಳೆ ಚಾಲಕಿಯರು ಹುಡುಕಿದ್ರು ಒಬ್ರು ಇಬ್ರು ಇರ್ತಾ ಇದ್ರು, ಒಬ್ರು ಇಬ್ರು ಅವರು ಓಡಿಸ್ಬೇಕಾದ್ರೆ ಒಂಥರ ಅವ್ರಿಗೂ ಭಯ. ಆದ್ರೆ ಇವತ್ತು ಪೀಸ್ ಆಟೋ ಸಂಘಟನೆಯಲ್ಲಿ ಮಹಿಳೆಯರು ಹೆಚ್ಚು ಕಡಿಮೆ ಬೆಂಗಳೂರು ನಗರದಲ್ಲಿ ಒಂದು ನೂ ನೂರ್ ಜನ, ನೂರಿಂದ ನೂರೈವತ್ತು ಜನ ಇವತ್ತು ಆಟೋ ಚಾಲಕರು ವೃತ್ತಿಯನ್ನ ಮಾಡಿ ಆಟೋ ಓಡಿಸಿ ಜೀವನ ಮಾಡ್ತಾ ಇದ್ದಾರೆ. ಆಟೋ ಚಾಲಕರು ಅಂತ ಹೇಳಿದ್ರೆ ಚಾಲಕಿಯರು, ಇವರು ನಮ್ಮ ಸಹೋದರಿಯರು. ಏನಂತ ಹೇಳಿದ್ರೆ ಇವರು ಸಹ ನಮ್ಮ ಸಂಘಟನೆಯಿಂದ ಯಾರು ಲೇಡೀಸು ಅವರು ಆಸಕ್ತಿ ಇರ್ತಕ್ಕಂಥವ್ರು ಆಟೋ ಓಡಿಸಿ ಜೀವನ ಮಾಡ್ತೀವಿ ಅಂತ ಏನ್ ಹೇಳ್ತಾರೆ ಅವ್ರಿಗೆಲ್ಲ ಫ್ರೀ ಟ್ರೈನಿಂಗ್ ಕೊಡ್ತಾ ಇದೀವಿ ನಾವು. ಪೀಸ್ ಆಟೋ ಸಂಘಟನೆಯಿಂದ ಮಹಿಳೆಯರಿಗೆ ಉಚಿತವಾಗಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಆಟೋ ಲೈಸೆನ್ಸ್ ಮಾಡಿಸಿ ಆಟೋ ಓಡಿಸಿ ಅಂತ ಹೇಳಿ, ಮತ್ತೆ ಗ್ರೂಪ್ ನಲ್ಲಿ ಸೇರಿಸ್ಕೊಂಡು ಅವ್ರಿಗೇನಾದ್ರೂ ಗಾಡಿ ಓಡಿಸುವಾಗ ಕ್ಲಚ್ ವೈರ್ ಕಟ್ಟಾಯ್ತು, ಗೇರ್ ವೈರ್ ಕಟ್ಟಾಯ್ತು, ಬ್ರೇಕ್ ಫೇಲ್ ಆಯ್ತು, ಪಂಚರ್ ಆಯ್ತು, ಆ ಟೈಮ್ ನಲ್ಲಿ ಗ್ರೂಪ್ ನಲ್ಲಿ ಹಾಕ್ತಾರೆ. ಏನಂತ ಹೇಳಿದ್ರೆ ಈ ತರ ನಮ್ಮ ಒಂದು ಗಾಡಿಗೆ ಈ ತರ ತೊಂದರೆ ಆಗಿದೆ ಅಂದ ತಕ್ಷಣ ನಮ್ಮ ಯಾರು ಸಹೋದರರು ಇರ್ತಾರೆ ಅವ್ರು ಇಮಿಡಿಯೇಟ್ ಹೋಗ್ಬಿಟ್ಟು ಅವ್ರಿಗೆ ಸ್ಪಂದಿಸಿ ಅವ್ರ ಜೊತೆಗಿದ್ದು ಅವ್ರ ಗಾಡಿಯನ್ನ ರೆಡಿ ಮಾಡಿ ಕೊಡ್ತಾರೆ. ಮತ್ತೆ ಅವರು ಭಯನೇ ಇಲ್ಲ. ಇವತ್ತು ನೂರಕ್ಕಿಂತ ನೂರೈವತ್ತು ಜನ ಮಹಿಳೆಯರು ಇವತ್ತು ಆಟೋ ಓಡಿಸ್ತಾ ಇದ್ದಾರೆ. ರಾತ್ರಿ ಬೆಳಿಗ್ಗೆಯಿಂದ ಬೆಂಗಳೂರು ನಗರದಲ್ಲಿ ಬೆಳಿಗ್ಗೆಯಿಂದ ಸಂಜೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಓಡಿಸ್ತಾರೆ. ಇವತ್ತು ಆಲ್ರೆಡಿ ಆಟೋ ಓಡಿಸಿರೋರು ಇವರು ಮೂರ್ ಜನ ಬಂದಿದ್ದಾರೆ. ಇವ್ರಿಗೂ ನಾವು ಸ್ವಾಗತವನ್ನ ಕೊಡ್ತೇವೆ. ಮತ್ತೆ ಮುಂದೆ ತಾವು ಬರ್ಬೇಕು ಅಂತ ಹೇಳಿ ಕೇಳ್ಕೊತೀವಿ. ಬನ್ನಿ ಸರ್, ದೀಪ ಬೆಳೆಸಿ.